Malashri Belagundi ಅವರು ಬಹಳಷ್ಟು ಖುಷಿಯಾಗಿದ್ದಾರೆ. ಯಾಕೆಂದ್ರೆ Balu Belagundi ಅವರು ಈ ಒಂದು ವಿಚಾರವನ್ನ ತಿಳಿದು ಅವರು ಕೂಡ ಇನ್ವೈಟ್ ಅನ್ನ ಮಾಡಿದಂತ ಕಾರಣ Balu Belagundi ಅವರು ಹೋಗ್ತಾ ಇದ್ದಾರೆ. ಆದ್ರೆ ಮಾಲಾಶ್ರೀ ಅವರು ವಿಸಿಟ್ ಮಾಡಕ್ಕಾಗಲ್ಲ. ಅವರು ಇತ್ತೀಚೆಗಷ್ಟೇ ಮಗುವಾಗಿರುವಂತ ಕಾರಣ ಮಗುವನ್ನ ನೋಡ್ಕೋಬೇಕು. ಒಂದು ವಿಚಾರ ಏನಪ್ಪಾ ಅಂದ್ರೆ, ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಆಂಕರ್ ಅನುಶ್ರೀ ಅವರು ಮದುವೆಗೆ ಇನ್ವೈಟ್ ಮಾಡಿದ್ದಾರೆ Balu Belagundi ಅವರನ್ನ. ಸೊ ಇನ್ವಿಟೇಷನ್ ಅನ್ನ ಕಳಿಸಿದ್ದಾರೆ. ಖಂಡಿತವಾಗಿಯೂ ಕೂಡ ಅಕ್ಕನ ಮದುವೆಗೆ Balu Belagundi, ತಮ್ಮ ಆದಂತ Balu Belagundi ಹೋಗೇ ಹೋಗ್ತಾರೆ. ಸರಿಗಮಪದಿಂದಲೂ ಕೂಡ ಉತ್ತಮವಾದಂತ ನೆಂಟು. ಮಾಲಾಶ್ರೀ ಅವರೇ ತಿಳಿಸಿದ್ದಾರೆ, ತಮ್ಮ Balu Belagundi ಉತ್ತರ ಕರ್ನಾಟಕದ ಹುಲಿ, ಹಾವೇರಿ ಹುಲಿ ಅಂತೆಲ್ಲ ಬಹಳಷ್ಟು ಚೆನ್ನಾಗಿ ಹೊಗಳಿದ್ದಾರೆ. ಕಾರ್ಯಕ್ರಮವನ್ನ ಅದ್ಭುತವಾಗಿ ನಡೆಸಿಕೊಡುವಂತ ಆಂಕರ್ ಅನುಶ್ರೀ ಅವರ ಮದುವೆಗೆ ಇನ್ವಿಟೇಷನ್ ಬಂದಂತ ಕಾರಣ Balu Belagundi ತಪ್ಪದೆ ಹೋಗಿ ವಿಸಿಟ್ ಮಾಡೇ ಮಾಡ್ತಾರೆ. ಬೆಂಗಳೂರಿನ ಕಗ್ಗಲಿಪುರದಲ್ಲಿ ಈ ಒಂದು ಮದುವೆ ಸಂಭ್ರಮ್ ಸ್ಟುಡಿಯೋಸ್ ನಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ನಡೆಯುತ್ತೆ. ಸಾಕಷ್ಟು ಸೆಲೆಬ್ರಿಟೀಸ್ಗಳು ಕೂಡ ಬರ್ತಾರೆ, ಗಣ್ಯಾತಿ ವ್ಯಕ್ತಿಗಳು ಬರ್ತಾರೆ. ಅದೇ ರೀತಿ ಮಾಲಾಶ್ರೀ ಅವರ ಕಡೆ ಅವರು ಕೂಡ ವಿಶ್ ಮಾಡಿದ್ದಾರೆ. ಕಾಲ್ ಮಾಡಿದಂತ ಆಂಕರ್ ಅನುಶ್ರೀ ಅವರು ಮೆಸೇಜ್ ಸಹ ಮತ್ತೆ ಕಾಲ್ ಸಹ ಮಾಡ್ತಾರೆ, ಇನ್ವಿಟೇಷನ್ ಅನ್ನ ಕಳಿಸ್ಕೊಡ್ತಾರೆ. Balu Belagundi ತುಂಬಾನೇ ಖುಷಿಯಿಂದ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ. ಅವರು ಕೂಡ ಬರಲಿದ್ದಾರೆ, ಮದುವೆಗೆ ಸಾಕ್ಷಿಯಾಗಲಿದ್ದಾರೆ, ನವಜೋಡಿಗೆ ಶುಭಾಶಯಗಳನ್ನ ತಿಳಿಸಲಿದ್ದಾರೆ. ಆಂಕರ್ ಅನುಶ್ರೀ ಅವರು ಮದುವೆ ಆಗ್ತಿರುವಂತಹ ಹುಡುಗನ ಹೆಸರು ರೋಷನ್ ಅಂತ ಉದ್ಯಮಿಯಾಗಿದ್ದಾರೆ. ಹಲವು ವರ್ಷಗಳಿಂದ ಚಿರಪರಿಚಯವಾಗಿತ್ತು. ಇಪ್ಪತ್ತೆಂಟನೇ ತಾರೀಕು ತುಂಬಾನೇ ಅದ್ದೂರಿಯಾಗಿ ಗ್ರ್ಯಾಂಡ್ ಆಗಿ ಮದುವೆನ ಸಹ ಮಾಡ್ಕೋತಾ ಇದ್ದಾರೆ ಆಂಕರ್ ಅನುಶ್ರೀ ಅವರು.